ನಮಸ್ಕಾರ, ಇದು Smart Samachara. ನೋಡೋಕೆ ಕೇಳೋಕೆ ಬಂದಿರೋ ಎಲ್ರಿಗೂ ಸ್ವಾಗತ. ನರೇಂದ್ರ ಮೋದಿಯವರು ಯಶೋಭೂಮಿಯಲ್ಲಿ ಸೆಮಿಕಾನ್ ಇಂಡಿಯಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಸೆಮಿಕಂಡಕ್ಟರ್ಗಳ ಉಪಯೋಗ, ಅವುಗಳ ಮಹತ್ವ ಹಾಗೂ ಭಾರತದ ಹೊಸ ಆವಿಷ್ಕಾರಗಳ ಬಗ್ಗೆ ತಿಳಿಸಲಾಯಿತು. ಇನ್ನು ಸೆಮಿಕಂಡಕ್ಟರ್ ಎಂದರೆ ಇದೊಂದು ಎಲೆಕ್ಟ್ರಾನಿಕ್ ಕ್ಷೇತ್ರದ ದಿಗ್ಗಜ ಪದಾರ್ಥ. ಸಾಮಾನ್ಯವಾಗಿ ಸಿಲಿಕಾನ್ ವಸ್ತುಗಳನ್ನು ಬಳಸಿ ತಯಾರಿಸುತ್ತಾರೆ. ಮುಖ್ಯವಾಗಿ ಟ್ರಾನ್ಸಿಸ್ಟರ್, ಡಯೋಡ್, ಮೆಮೊರಿ ಚಿಪ್ ಸಾಧನಗಳನ್ನು ತಯಾರಿಸುತ್ತಾರೆ. ಸೆಮಿಕಂಡಕ್ಟರ್ ಒಂದು ಎಲೆಕ್ಟ್ರಾನಿಕ್ ವಸ್ತುವಿನ ಮುಖ್ಯ ಭಾಗವಾಗಿದ್ದು ಅದನ್ನು ಆ ವಸ್ತುವಿನ ಹೃದಯ ಭಾಗ ಎಂದು ಹೇಳಬಹುದು. ಕಾರಣ ಅದು ಇಲ್ಲ ಅಂದರೆ ಯಾವುದೇ ಕೆಲಸ ಆಗುತ್ತೇ ಇಲ್ಲ. ಮುಖ್ಯವಾಗಿ ಇವುಗಳನ್ನು ಮೊಬೈಲ್, ಲ್ಯಾಪ್ಟಾಪ್, ಕಾರುಗಳು, ಟಿವಿ, ಫ್ರಿಜ್ಗಳಲ್ಲಿ ಬಳಸುತ್ತಾರೆ. ಇನ್ನು ಇದರ ಉತ್ಪಾದನೆ ಅಂತ ನೋಡೋದಾದರೆ ಚಿಪ್ ಫೋರ್ ಕಂಟ್ರೀಸ್ ಎಂದು ಕರೆಯಲ್ಪಡುವ ಅಮೆರಿಕ, ತೈವಾನ್, ದಕ್ಷಿಣ ಕೊರಿಯಾ, ಜಪಾನ್ ದೇಶಗಳು ಮುಂಚೂಣಿಯಲ್ಲಿವೆ. ಕೋವಿಡ್ ಸಾಂಕ್ರಾಮಿಕ ನಂತರ ಇವುಗಳ ಪೂರೈಕೆ ಕಡಿಮೆಯಾಗಿದ್ದು ತಂತ್ರಜ್ಞಾನ ಕ್ಷೇತ್ರವನ್ನು ಮಂದಗತಿ ಹಾದಿಗೆ ತಳ್ಳಿತ್ತು. ಕಾರಣ ಜಾಗತಿಕವಾಗಿ ತಂತ್ರಜ್ಞಾನ ಸ್ಪರ್ಧೆ ಏರ್ಪಟ್ಟು ಬೇಡಿಕೆ ಹೆಚ್ಚಾಗಿರುವುದು. ಇಂತಹ ಸಂದರ್ಭದಲ್ಲಿ ಭಾರತವು ತನ್ನದೇ ಆದ ಸೆಮಿಕಂಡಕ್ಟರ್ ತಯಾರಿಸುವುದು ಅನಿವಾರ್ಯವಾಗಿತ್ತು. ಆದ್ದರಿಂದ 2021ರಲ್ಲಿ ಸೆಮಿಕಂಡಕ್ಟರ್ ಮಿಷನ್ ಘೋಷಿಸಿತ್ತು. 2024ರಲ್ಲಿ 3 ಸೆಮಿಕಂಡಕ್ಟರ್ ಅಸೆಂಬಲ್ ಯೂನಿಟ್ಗಳ ಸ್ಥಾಪನೆಗೆ ಶಂಕುಸ್ಥಾಪನೆಯೂ ಆಗಿತ್ತು. ಇದರ ಫಲವಾಗಿ ಮೋದಿಯವರು ಸೆಮಿಕಾನ್ ಇಂಡಿಯಾ ಪ್ರದರ್ಶನದಲ್ಲಿ ಭಾರತದಲ್ಲೇ ತಯಾರಿಸಿದ ತನ್ನದೇ ಆದ ವಿಕ್ರಮ್ 32 ಎಂಬ ಚಿಪ್ ಅನ್ನು ಪ್ರದರ್ಶಿಸಿದರು. ಭಾರತದಲ್ಲಿ ಸೆಮಿಕಂಡಕ್ಟರ್ ಚಿಪ್ ಉತ್ಪಾದನೆಯಿಂದ ಆಗುವ ಲಾಭಗಳೇನು ಎಂದು ನೋಡುವುದಾದರೆ, ಆಮದು ಕಡಿಮೆಯಾಗುತ್ತದೆ. ನಾವು 100% ಸೆಮಿಕಂಡಕ್ಟರ್ ಚಿಪ್ಗಳನ್ನು ಆಮದು ಮಾಡಿಕೊಳ್ಳುತ್ತೇವೆ. ಇದರ ಮೌಲ್ಯ 1.9 ಲಕ್ಷ ಕೋಟಿ. 2030ರ ವೇಳೆಗೆ ಇದು 80ರಿಂದ 100 ಕೋಟಿ ಬಿಲಿಯನ್ ಡಾಲರ್ ಗಾತ್ರಕ್ಕೆ ಬೆಳೆಯಲಿದೆ ಎಂದು ಅಂದಾಜಿಸಲಾಗಿತ್ತು. ಆದ್ದರಿಂದ ಭಾರತ ಶೀಘ್ರ ಚಿಪ್ಗಳ ಉತ್ಪಾದನೆಗೆ ಕೈ ಹಾಕಿದೆ. ಇದರಿಂದ ಲಕ್ಷಾಂತರ ಉದ್ಯೋಗ ಸೃಷ್ಟಿಯಾಗಿ ಆತ್ಮನಿರ್ಭರ ಗುರಿ ಸಾಧಿಸಲು ನೆರವಾಗುತ್ತದೆ. ಸೆಮಿಕಂಡಕ್ಟರ್ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿದ ರಾಷ್ಟ್ರ ಜಗತ್ತಿನ ಮುಂಚೂಣಿ ರಾಷ್ಟ್ರವಾಗಿ ಪರಿವರ್ತಿತವಾಗುತ್ತದೆ. ಆದ್ದರಿಂದ ಭಾರತವು ಸೆಮಿಕಂಡಕ್ಟರ್ ಉತ್ಪಾದನೆಯಲ್ಲಿ ಇಟ್ಟಿರುವ ದಿಟ್ಟ ಹೆಜ್ಜೆಯು ಸಿಲಿಕಾನ್ ಚಿಪ್ ಉತ್ಪಾದನೆಯಲ್ಲಿ ಕ್ರಾಂತಿಯಾಗಲಿದೆ. ಇಷ್ಟಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ಸ್ಮಾರ್ಟ್ ಸಮಾಚಾರದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.